ವೀಕ್ಷಕರೇ ನಮಸ್ಕಾರ. BG+ Pakka Suddi ವಾಹಿನಿಯ ಸುದ್ದಿ ಬೆಳಕಿಗೆ ಸ್ವಾಗತ. ಬಹುದಿನಗಳ ಬೇಡಿಕೆಯಾಗಿದ್ದ ಗದಗವಾಡಿ ರೈಲ್ವೆ ಈ ಚುಕುಬುಕು ರೈಲಿನಲ್ಲಿ ನಾವು ಪ್ರಯಾಣಿಸಬೇಕು, ಕಣ್ತುಂಬ್ಕೋಬೇಕು ಅಂತಂದು ನಮ್ಮ ಹಿರಿಯರು ಹೇಳ್ತಾ ಇದ್ರು. ಯಾಕಂದ್ರೆ ನಿಜಾಂಶಾಹಿ ಆಡಳಿತದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಗದಗವಾಡಿ ರೈಲ್ವೆ ಅಳತೆ ಆಗಿತ್ತು. ಆದರೆ ಈವರೆಗೂ ಸಾಕಾರಗೊಂಡಿದ್ದಿಲ್ಲ. ತದನಂತರ ಸ್ವಾತಂತ್ರ್ಯ ನಂತರ ಹಲವಾರು ಜನರ ಹೋರಾಟ, ಒತ್ತಾಯ, ಧರಣಿ ಸತ್ಯಾಗ್ರಹದ ಮೇರೆಗೆ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಮೇರೆಗೆ ಈ 2025ರಲ್ಲಿ ಸಾಕಾರಗೊಂಡಿತು. ಇಂದು ಐತಿಹಾಸಿಕ ದಿನ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ರೈಲಿನಲ್ಲಿ ಕುಳಿತುಕೊಂಡು ತಳಕಲ್ವರೆಗೆ ಪ್ರಯಾಣಿಸುತ್ತಿದ್ದಾರೆ. ರೈಲ್ವೆ ಖಾತೆ ಸಚಿವ, ರಾಜ್ಯ ರೈಲ್ವೆ ಖಾತೆ ಸಚಿವರಾದ ವಿ ಸೋಮಣ್ಣ ಅವರು ಇಂದು ಹಸಿರು ನಿಶಾನಿ ತೋರುವ ಮೂಲಕ ರೈಲ್ವೆಗೆ ಚಾಲನೆ ನೀಡಿದರು. ಈ ಬಗ್ಗೆ ನಮ್ಮ ಕುಷ್ಟಗಿ ಜನತೆ ತುಂಬಾ ಉತ್ಸುಕದಲ್ಲಿ ರೈಲಿನಲ್ಲಿ ಹತ್ತಿ ಸಂಭ್ರಮಿಸುತ್ತಿದ್ದಾರೆ. ಕೆಲವೊಬ್ಬರು ತಮ್ಮ ಖುಷಿಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅದರಲ್ಲಿ ರಾಜಕಾರಣಿಗಳು ಸಹ ಮತ್ತು ಹಲವಾರು ದಿನಪತ್ರಿಕೆಗಳು ಅವರು ಸಹ ಈ ರೈಲ್ವೆ ಅನುಷ್ಠಾನ ಆಗಬೇಕು, ಯೋಜನೆ ಅನುಷ್ಠಾನ ಆಗಬೇಕು ಅಂತ ಸಾಕಷ್ಟು ತಮ್ಮ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆದಿದ್ದಾರೆ. ಈ ಖುಷಿಯನ್ನು ಅವರು ಸಹ ಹಂಚಿಕೊಂಡಿದ್ದಾರೆ. ಅವರೊಂದಿಗೆ ಒಂದಿಷ್ಟು ಮಾತಾಡೋಣ. ಜೊತೆಗೆ ನಾಗರಿಕ ಮಹಿಳೆಯರು ಮತ್ತು ದಿವ್ಯಾಂಗರು ಸಹ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅವರ ಮಾತುಗಳನ್ನು ಕೇಳೋಣ. ಹಾಗೆ ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ಯವರು ಸಹ ಈ ಯೋಜನೆ ಸಹಕಾರಕ್ಕೆ ಕೇಂದ್ರ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಅವರ ಕಾಳಜಿ, ಈ ಅನುದಾನ ಮಂಜೂರು ಮಾಡಿದ್ದು, ಆ ಕುರಿತು ಅವರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ಏನು ಒತ್ತಾರೆ ಕುಷ್ಟಗಿ ತಾಲೂಕಿಗೆ ಒಂದು ರೈಲು ಅನ್ನೋದು ಒಂದು ಕನಸು. ಯಾಕಂದ್ರೆ ಈ ತಾಲೂಕಿನಲ್ಲಿ ಎಲ್ಲಿವರೆಗೂ ರೈಲು ಇರಲಿಲ್ಲ. ಇನ್ನೂ ನಮ್ಮಲ್ಲಿ ಹಳ್ಳಿ ಜನ ರೈಲನ್ನ ನೋಡದೇ ಇರುವಂಥ ಜನ ಸಹ ಇದ್ದಾರೆ, ರೈಲ್ ಮುಖನ ನೋಡಿಲ್ಲ. ಆ ಕಾರಣಕ್ಕಾಗಿ ಇವತ್ತು ರೈಲು ಆರಂಭ ಆಗ್ತಾ ಇರೋದ್ರಲ್ಲಿ ಸಂಭ್ರಮ ಇದೆ. ಕೆಲವು ಜನ ತಾವು ಸಂಚಾರ ಮಾಡದೇ ಇದ್ರು ಸಹ ಇವತ್ತು ಬಂದು ಅಲ್ಲಿ ರೈಲನ್ನು ನೋಡೋದಕ್ಕೆ ಬಂದಿರುವಂಥ ಜನರು ಇದ್ದಾರೆ. ಇಷ್ಟು ಏನು ಸುಮಾರು ಸ್ವತಂತ್ರ ಬಂದು 8 ದಶಕಗಳ ನಂತರ ಇಲ್ಲಿ ಒಂದು ಸಾಕಾರಗೊಳ್ತಿದೆ. ಏನು ಇದು ಹಿಂದೆ ನಿಜಾಮ್ ಗೌರ್ಮೆಂಟ್ನಲ್ಲೇ ಇಲ್ಲಿ ಒಂದು ಸರ್ವೆ ಆಯಿತು, ಆದರೆ ಆಗಲಿಲ್ಲ. ಆಮೇಲೆ ಬೇರೆ ಬೇರೆ ಕಾರಣಕ್ಕಾಗಿ ಇಲ್ಲಿ ಒತ್ತಡ ಆಗಿರಲಿಲ್ಲ. ಆದರೆ ಇದು ಅತ್ಯಂತ ಅವಶ್ಯವಾಗಿರುವಂಥ ರೈಲು ಮಾರ್ಗ. ಯಾಕಂತ ಹೇಳಿದ್ರೆ ಈಗಿರೋದು 161 ಕಿಲೋಮೀಟರ್ನ ಕಡಿಮೆ ಮಾಡುತ್ತೆ. ಮತ್ತು ಇದು ಹೈದರಾಬಾದ್ ಮತ್ತು ಕಲಬುರಗಿ ಮತ್ತು ಹುಬ್ಬಳ್ಳಿ ಮತ್ತು ನಮ್ಮ ಕಾರವಾರ ಬಂದರಿಗೆ ಸಂಪರ್ಕಗೊಳಿಸುವ ಒಂದು ದೊಡ್ಡ ಮಾರ್ಗ ಆಗುತ್ತೆ. ಈಗಿರೋದು ಕೇವಲ ಒಂದು 56 ಕಿಲೋಮೀಟರ್ ಆಗಿರ್ಬೋದು. ಆದರೆ ಉಳಿದಿರುವಂಥ 201 ಕಿಲೋಮೀಟರ್ ಸಹ ಬೇಗ ಆದರೆ ಅದು ಎಷ್ಟು ಅವಶ್ಯವಾಗಿ ಆಗುತ್ತೆ ಅನ್ನೋದಾದ್ರೆ ಬೇಗ ಆದಷ್ಟು ಇದು ಹೆಚ್ಚು ಅನುಕೂಲ ಆಗುತ್ತೆ ಮತ್ತು ಹೆಚ್ಚು ರೈಲು ಸಂಪರ್ಕಕ್ಕೆ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ಒಂದು ವೇಳೆ ಕೊಪ್ಪಳದಿಂದ ಈಗ ಹೋಗ್ತಾ ಇರುವಂಥ ರೈಲು ಕೊಪ್ಪಳದಿಂದ ಒಂದು ಅವರು ಕಲಬುರಗಿಗೋ ಅಥವಾ ವಾಡಿಗೆ ಹೋಗ್ಬೇಕಾದ್ರೆ 14ರಿಂದ 15 ತಾಸು ತಗೊಂತಾರೆ. ಆದ್ರೆ ಇದು ಆದ್ರೆ ಕೇವಲ ಒಂದು ಐದಾರು ಏನೋ ಅರ್ಧಕ್ಕಿಂತ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುವಂಥ ಈ ರೈಲು ಮಾರ್ಗ ತೀರಾ ಅವಶ್ಯಕವಾಗಿದೆ. ಇದು ಅದರಲ್ಲಿಯೂ ಕೊಪ್ಪಳದಂತ ಇದಕ್ಕೆ ಇದು ದಾಳಿಂಬೆ ಬೆಳೀತಾರೆ, ಹಣ್ಣು ಬೆಳೆಗಾರರು ಬೆಳೀತಾರೆ, ಇಲ್ಲಿ ಅತ್ಯಂತ ಕೃಷಿ ಇದ್ದರೆ ಅದ್ರ ಜೊತೆಗೆ ಇದು ಸಂಪರ್ಕಕ್ಕೂ ಹೆಚ್ಚು ಅನುಕೂಲವಾಗುತ್ತೆ. ಇಂಥ ಸಂದರ್ಭದಲ್ಲಿ ರೈಲು ತೀರಾ ಅವಶ್ಯಕತೆವಾಗುತ್ತೆ. ಇದು ಸಂಪರ್ಕಕ್ಕೆ ಬಹಳ ಅನುಕೂಲ ಅನ್ನುವಂಥ ಅಭಿಪ್ರಾಯ ನನ್ನ.
3 ದಶಕಗಳ ಇದು ಒಂದು ಹೋರಾಟದ ಫಲವಾಗಿ ಈ ರೈಲ್ವೆ ಯೋಜನೆ ಇವತ್ತು ಜಾರಿಗೊಳ್ತಕ್ಕಂಥ ಒಂದು ಐತಿಹಾಸಿಕ ಕ್ಷಣ ಕುಷ್ಟಗಿ ಭಾಗದವರಿಗೆ, ಕೊಪ್ಪಳ ಜಿಲ್ಲೆಯವರಿಗೆ. ಅದರಲ್ಲಿ ಕುಷ್ಟಗಿ ಯಲಬುರ್ಗಾದವ್ರಿಗೆ ರೈಲ್ವೆ ನೋಡ್ಬೇಕಂತಂದ್ರೆ ಕೊಪ್ಪಳ ಭಾಗದಕ್ಕೆ ಹೋಗ್ಬೇಕಾಗ್ತೈತಿ. ಈಗ ಅಂಥದ್ದೊಂದು ಪ್ರಯತ್ನ ಇಲ್ಲಿ ಯಶಸ್ವಿಯಾಗಿದೆ. ಇದ್ರ ಬಗ್ಗೆ ಮಾಧ್ಯಮಗಳು ಕೂಡ ಬಹಳಷ್ಟು ಈ ರೈಲ್ವೆ ಯೋಜನೆ ಒಂದು ಸಾಕಾರಗೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದು ಒಂದು ಜನ ಇವತ್ತು ಗುರುತಿಸತಕ್ಕಂಥ ಒಂದು ಸಂದರ್ಭ. ಇಂಥ ಈ ಒಂದು ಯೋಜನೆ ಈ ಭಾಗಕ್ಕೆ ಬಂದಿದ್ದು ಕುಷ್ಟಗಿಯವರು ನಿಜವಾಗ್ಲೂ ಇವತ್ತಿಗೂ ಕೂಡ ಒಂದು ಅಚ್ಚರಿಯ ಬೆಳವಣಿಗೆ ಮತ್ತು ಅಷ್ಟೇ ಕುತೂಹಲ, ಅಷ್ಟೇ ಒಂದು ಖುಷಿಯನ್ನ ಕ್ಷಣವನ್ನು ಅನುಭವಿಸ್ತಕ್ಕಂಥ ಸಂಗತಿ ಇವತ್ತು ಕಂಡು ಬರ್ತಾ ಇದೆ.
ಈಗ ಇದು ರೈಲ್ವೆ ಚಾಲನೆಯಿಂದ ಯಾವ್ಯಾವ ರಂಗಕ್ಕೆ ಉಪಯೋಗ ಇದೆ ಅದ್ರ ಬಗ್ಗೆ ಸ್ವಲ್ಪ ತಿಳಿಸೋದಾದ್ರೆ.
ಈ ರೈಲ್ವೆ ಯೋಜನೆಯಿಂದ ಈ ವಾಣಿಜ್ಯೋದ್ಯಮ ಬಹಳಷ್ಟು ಬೆಳವಣಿಗೆ ಆಗ್ತದೆ. ಈ ಆಮೇಲೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕ ಚಟುವಟಿಕೆಗಳು ಈ ಒಂದು ಪುನಶ್ಚೇತನಗೊಳ್ಳೋದಕ್ಕೆ ಇದೊಂದು ಪೂರಕವಾಗಿ ಅನುಕೂಲ ಆಗ್ತದೆ. ಇದು ಕೇವಲ ಈ ಕುಷ್ಟಗಿಯಿಂದ ಮಾತ್ರ ಈಗ ಸದ್ಯ ಚಾಲನೆ ಕೊಟ್ಟಿದ್ದು. ಗದಗದಿಂದ ವಾಡಿವರೆಗೆ ಸಂಪರ್ಕ ಕಂಪ್ಲೀಟ್ ಆದ ನಂತರ ನಮಗೆ ಉತ್ತರ ಭಾರತ, ಹೈದರಾಬಾದ್, ಸಿಕಂದ್ರಾಬಾದ್, ಆಮೇಲೆ ಈಗ ಈ ಗೋವಾದವರಿಗೆ ಕೂಡ ಇಲ್ಲಿಂದ ನಾವು ನೇರವಾಗಿ ಸಂಪರ್ಕ ಮಾಡ್ತಕ್ಕಂಥದ್ದು ರೈಲ್ವೆಗಳ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಅವುಗಳು ಬಹಳಷ್ಟು ಅನುಕೂಲ ಆಗ್ತದೆ ಮುಂದೆ ಬರ್ತಾ ಇನ್ನೊಂದಿಷ್ಟು ವರ್ಷಗಳ ನಂತರ, ಈ ಯೋಜನೆ ಪೂರ್ಣಗೊಂಡ ನಂತರ.
ಸರ್, ಕೊನೆಯದಾಗಿ ತಾವು ಬರೆದಂತ ಲೇಖನಗಳ ಮೂಲಕ ಇವತ್ತು ತೃಪ್ತಿ ತಂದಿದೆಯಾ, ಏನ್ ಹೇಳ್ತೀರಿ?
ನಿಜವಾಗಿ ರೈಲ್ವೆ ಈ ಯೋಜನೆ ಸ್ಟಾರ್ಟ್ ಆದ ಹೊತ್ತಿನ 2013 ಅಲ್ಲಿಂದ ಸ್ಟಾರ್ಟ್ ಆಯಿತು. ನಾನು ಸುಮಾರು ಈ ಒಂದು 10 ವರ್ಷಗಳಿಂದ ಈ ಯೋಜನೆ ಬಗ್ಗೆ, ಈ ಮಾರ್ಗದ ಬಗ್ಗೆ ಸುದ್ದಿ ಮಾಡ್ತಾ ಮಾಡ್ತಾ ಬಂದಿದ್ದೆ. ಸ್ವಲ್ಪ ಇದರಲ್ಲಿ ಅನುಭವ ಇದೆ, ಇದು ಸಾಧಕ ಬಾಧಕಗಳೇನಾಯಿತು. ಆಮೇಲೆ ರೈಲ್ವೆ ಯೋಜನೆ 2019ರಲ್ಲಿ ಸ್ಟಾರ್ಟ್ ಆದಮೇಲೆ ಇದು ಯಾವ ರೀತಿ ನಡೆದು ಬಂತು ಇಲ್ಲಿವರೆಗೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಹಂತದೊಳಗೂ ಈ ಬಂಡು ಹಾಕೋದ್ರಿಂದ ಹಿಡಿದು ಹಳಿ ಜೋಡಣೆ, ರೈಲ್ವೆ ಸಂಚಾರವರೆಗೂ ಕೂಡ ಇಲ್ಲಿ ಏಳು ಬೀಳುಗಳ ಬಗ್ಗೆ ಬಹಳಷ್ಟು ವರದಿಗಳನ್ನು ಮಾಡಿದಂಥ ಒಂದು ತೃಪ್ತಿ ನನಗಿದೆ. ಇವತ್ತು ಆ ಕ್ಷಣ ನಾವು ಇವತ್ತು ಈಗ ಅನುಭವಿಸ್ತಾ ಇದ್ದೀವಲ್ಲ ರೈಲ್ವೆ ಈ ಭಾಗಕ್ಕೆ ಬಂದದ್ದು, ಅದು ಒಂಥರ ಖುಷಿ ಕೊಡ್ತಕ್ಕಂಥ ಒಂದು ಸಂಗತಿ.
ಧನ್ಯವಾದ.
ಬಹಳ ಈ ಭಾಗದ ಜನರಿಗೆ ಇವತ್ತು ಬಹಳ ಖುಷಿ ಆಗೈತೆ. ಹಿಂದೆ ನಿಜಾಮ್ರ ಕಾಲಕ್ಕೆ ಸರ್ವೆ ಆದಂತ ಗದಗವಾಡಿ ರೈಲ್ವೆ ಇದು. ಕಾರಣ ನಂತರ ಎಲ್ಲರೂ ಹೇಳ್ಕೊಂತ ಬಂದ್ರೆ ಹಂಗ ಪ್ರಾರಂಭ ಮಾಡ್ತೀವಿ ಪ್ರಾರಂಭ ಮಾಡ್ತೀವಿ ಅಂತ. ಆದ್ರೆ ಮೋದಿ ಅವರು ಈ ದೇಶ ಪ್ರಧಾನಿ ಆದ ನಂತರ ಇದಕ್ಕೆ ಚಾಲನೆ ಕೊಟ್ಟಿದ್ದು. ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಕಾಲಾವಧಿಯೊಳಗ ಇವತ್ತು ಇದಕ್ಕೆ ಚಾಲನೆ ಕೊಟ್ಟು ಇವತ್ತು ರೈಲ್ವೆ ಕುಸ್ತಿನಿಂದ ಹೊರಟಂದ್ರೆ ಕಾರಣ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಈ ಭಾಗದ ಜನ ನಾವೆಲ್ಲರೂ ಹೇಳ್ತೀವಿ. ಈ ಭಾಗಕ್ಕೆ ರೈಲ್ವೆ ಇದ್ದಿಲ್ಲ. ಆ ರೈಲ್ವೆ ಇವತ್ತು ಕೇಂದ್ರ ಸರ್ಕಾರದ ಮುತುವರ್ಜಿ ಮತ್ತು ನಮ್ಮೆಲ್ಲರ ಇಲ್ಲಿ ಆಯ್ಕೆ ಆಗಿ ಬಂದಿರತಕ್ಕಂಥ ಹಿಂದಿನ ಎಲ್ಲ ಸಂಸದರು ಇವರೆಲ್ಲರ ಪ್ರಯತ್ನದಿಂದ ಇವತ್ತು ಈ ಲೈನ್ ಪ್ರಾರಂಭವಾಗಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಬಹಳ ಖುಷಿ ಅನ್ಸುತ್ತ ಈ ಭಾಗದ ಜನರಿಗೆ. ಇವತ್ತು ಹುಬ್ಳಿಗೆ ಹೋಗ್ಬೇಕಾದ್ರೆ ಸುತ್ತಿಟ್ಟು ಎಲ್ಲೆಲ್ಲೋ ಹೋಗ್ತಿದ್ರು, ನೇರವಾಗಿ ಹುಬ್ಳಿಗೆ ಈ ಕಡೆನೂ ಕೂಡ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಆದಷ್ಟು ಬೇಗ ಈ ಲೈನು ಮುಗಿಬೇಕು ಅಂತ ನಮ್ಮೆಲ್ಲರದು ಆಸೆ. ಮತ್ತು ಇವತ್ತೇನಂದ್ರೆ ಮತ್ತೊಮ್ಮೆ ಅಭಿನಂದನೆಯನ್ನ ನರೇಂದ್ರ ಮೋದಿ ಅವ್ರಿಗೆ ಹೇಳಕ್ ಈ ಸಂದರ್ಭದೊಳಗ ಬಹಳ ಖುಷಿ ಅನ್ಸುತ್ತೆ. ಇದ್ರಾಗ ಯಾಕೆ ಇವತ್ತಿನ ರೈಲ್ವೆದಾಗ ಆ ಬೇಡಿಕೆ ಬೇರೆ ಬೇರೆ, ಇವತ್ತು ರೈಲ್ವೆ ಇಷ್ಟ ಮಾತಾಡೋಣ, ಉಳ್ಕಿದ್ದೆಲ್ಲ ಮಿಕ್ಸ್ ಮಾಡಿದ್ರೆ ಇದು ಹೋಗ್ಬಿಡುತ್ತೆ. Thank you.
ಈ ನೈಋತ್ಯ ರೈಲ್ವೆ ಇದು ಗದಗ ವಾಡಿ ರೈಲ್ವೆ ಮಾರ್ಗವು 1997ರಿಂದ ಕನ್ನಡ ರಕ್ಷಣಾ ಸಮಿತಿ ಹೋರಾಟದವರು ಕುಷ್ಟಗಿಯಿಂದ ಹೋರಾಟ ಮಾಡಿದ್ದಿರುತ್ತವೆ. ಆ ಪ್ರಕಾರವಾಗಿ ಇವತ್ತಿಂದು ಒಂದು ಈ 2100 ಕೋಟಿ ವೆಚ್ಚದ ಕಾಮಗಾರಿ ಬಹು ವಿಜೃಂಭಣೆಯಿಂದ ನಾವು ಇವತ್ತೆಲ್ಲರೂ ಸ್ವಾಗತಿಸ್ತಾ ಇದ್ದೀವಿ. ಮಕ್ಕಳು, ಮರಿಮೊಮ್ಮಕ್ಕಳು, ಬೀಗರು, ಬಿಜ್ಜರಿಗೆ ಸಹಿತ ನಾವು ಎಲ್ಲರಿಗೂ ಫೋನ್ ಮಾಡಿ ಇದು ಒಂದು ಸೂರ್ಯ ಚಂದ್ರವರೆಗೂ ಇರುವವರೆಗೂ ಇದು ಒಂದು ಅಂತ ಒಂದು ಒಳ್ಳೆಯ ಸುಸಂದರ್ಭ, ಒಂದು ಐತಿಹಾಸಿಕ ಕ್ಷಣ. ಇದು ಮನೆಯ ಮದುವೆ ಸಂಭ್ರಮ ಮತ್ತು ಮನೆಯ ದೀಪಾವಳಿ ಹಬ್ಬದ ಸಂಭ್ರಮ ರೀತಿಯಿಂದ ಕುಷ್ಟಗಿ ಜನತೆ ಎಲ್ಲರೂ, ನಾವು ಕೂಡ, ನಮ್ಮ ಮನೆಯವರೆಲ್ಲರೂ ಕೂಡ, ಮಕ್ಕಳು ಮೊಮ್ಮಕ್ಕಳು ಕೂಡ ಇವತ್ತು ಟ್ರೈನ್ನಲ್ಲಿ ಹುಬ್ಬಳ್ಳಿವರೆಗೆ ಹೋಗಿ ಎಲ್ಲರೂ ಸಂತಸ ವ್ಯಕ್ತಪಡಿಸುತ್ತೇವೆ. ಈ ನೈಋತ್ಯ ರೈಲ್ವೆ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಮತ್ತು ಎಲ್ಲ ಹೋರಾಟ ಸಮಿತಿಗಳಿಗೆ ಪ್ರಯತ್ನ ಪಟ್ಟಿದ್ದಕ್ಕೆ 5-6 ದಶಕಗಳಿಂದ ಈ ಪ್ರಯತ್ನ ಹೋರಾಟ ಇವತ್ತು ನಮ್ಮೊಂದು ಸುದಿನ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಇವತ್ತೊಂದು ಅಕ್ಷರ ಹಬ್ಬ ಆಗಿರ್ತದೆ. ಇಡೀ ಕುಷ್ಟಗಿ ತುಂಬ ಎಲ್ಲ ಜನತೆ ಸಂಭ್ರಮ ದಿನಾಚರಣೆಯಲ್ಲಿದ್ದಾರೆ. ಇದೆಲ್ಲರಿಗೂ ಖುಷಿ ಕೊಡುವಂತ ವಿಚಾರ, ಭಾರಿ ಸಂತೋಷವಾಗಿರುತ್ತದೆ. ಶಾಂತರಾಜ್ ಗೋಗಿ, ಉದ್ಯಮಿಗಳು, ಕುಷ್ಟಗಿ.
ದಿನಾಂಕ 15/5/2025 ಗುರುವಾರದಂದು ಕಂದಕೂರು ರಸ್ತೆ ಬಳಿಯ ಕುಷ್ಟಗಿ ರೈಲು ನಿಲ್ದಾಣದ ಉದ್ಘಾಟನೆಗೆ ಆಗಮಿಸುತ್ತಿರುವ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತ. ಸ್ವಾಗತ ಕೋರುವವರು ದೊಡ್ಡನಗೌಡ ಎಚ್ ಪಾಟೀಲ್, ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ರೈಲ್ವೆ ಸಂಚಾರ ಇಂದಿನಿಂದ ಆರಂಭ ಆಗ್ತಿದೆ.
ವ್ಯಕ್ತಪಡಿಸಿ ಸರ್.
ಇವತ್ತು ತುಂಬಾ ಖುಷಿ ಆಗ್ತೈತಿ. ಹುಬ್ಬಳ್ಳಿಯಿಂದ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಹೋಗ್ತಾ ಇರೋ ರೈಲು ಮಾರ್ಗ ನಮ್ಗೆ ತುಂಬಾ ಸಂತೋಷವನ್ನು ತಂದು ಕೊಟ್ಟೈತಿ. ಆಮೇಲೆ ಇಲ್ಲೇ ಸುತ್ತಮುತ್ತ ಹಳ್ಳಿಗಳಿಗೆ ಅಂಕರು ತುಂಬಾ ಅನುಕೂಲ ಆಯ್ತು. ಈಗ ಬಸ್ಸಿನ ಅನುಕೂಲ, ಆಧಾರ್ ಕಾರ್ಡ್ ಆಗಿಂದ ಬಸ್ಸಿಂದ ಅನುಕೂಲದ ಗಂಡ್ಮಕ್ಳಿಗೆ ತುಂಬಾ ತೊಂದರೆ ಆಗಿತ್ತು. ಈಗ ಟ್ರೈನ್ ಎಲ್ಲ ಗಂಡ್ಮಕ್ಳಿಗೆ ಅನುಕೂಲ ಆಯ್ತಂತ ಅನ್ಕೊಂತೀನಿ. ಆಮೇಲೆ ಇವತ್ತು ಎಲ್ಲಾ ರಾಜಕಾರಣಿಗಳ ಒಂದು ಸಹಯೋಗ ಕೊಡುಗೆಯಿಂದ, ಸಹಯೋಗದಿಂದ, ಸಂಭ್ರಮದಿಂದ ಇದೊಂದು ಉತ್ತಮವಾದ ಕೊಪ್ಪಳ ಜಿಲ್ಲೆಗೆ ಕೊಡುಗೆಯನ್ನ ಕೊಟ್ಟಾರಲ್ಲ, ಅದು ನಮ್ಗೆಲ್ಲ ಹಬ್ಬವಾದ ವಾತಾವರಣವನ್ನ ತಂದು ಕೊಟ್ಟೈತೆ ಅಂತ ನನಗೆ ಹೇಳಕ್ ಇಷ್ಟ ಆಗ್ತೈತಿ.
ತಮ್ಗೆ ಇಲ್ಲಿ ಇನ್ನ ಏನೇನು ಅನುಕೂಲಗಳು ಬೇಕೋ ಅದ್ರ ಬಗ್ಗೆ ತಮ್ಮ
ಸರ್, ಇನ್ನೂ ಹೆಚ್ಚು ಹೆಚ್ಚು ಬೇಕು ಸರ್, ಯಾರು ಬೇಡ ಅಂತಾರೆ, ಇನ್ನೂ ಬೇಕೇ ಬೇಕು. ನಾಗರಿಕತೆ ಹೆಂಗ್ ಮುಂದುವರಿತೈತಿ ಹಂಗೆಲ್ಲ ಸವಲತ್ತುಗಳು, ಸೌಲಭ್ಯಗಳು, ಅನುಕೂಲಗಳು ಎಲ್ಲವೂ ಬೇಕೇ ಬೇಕು. ಆದ್ರೆ ಒಂದಿಂದ ಒಂದ ಸಾಧ್ಯ ಅನ್ನೋದಕ್ಕೆ ಇದು ಮೊದಲನೇ ಮೆಟ್ಟಿಲಾಗೈತಿ. ಇನ್ನು ಮೇಲಿನ ಹಂತಗಳೆಲ್ಲವೂ ನಮ್ಮ ನಗರಕ್ಕೆ ಬರ್ಲಿ ಅಂತ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಕಸ್ತೂರಿ ಚಂದ್ರಶೇಖರ್ ಉಪ್ಪಿನಂತ.
ಕೃಷಿ ನಿವಾಸಿ.
ಹಾ.
ಪ್ರಕಾಶ್ ಅವರೇ, ಕೃಷಿಯಲ್ಲಿ ಇಂದಿನಿಂದ ರೈಲು ಓಡಾಟ ಆರಂಭ ಆಗಿದೆ. ತಮ್ಮ ಖುಷಿ ಹೆಂಗ್ ವ್ಯಕ್ತಪಡಿಸ್ತೀರಿ? ತಾವು ಪ್ರಯಾಣಿಸಬೇಕಾದಪ್ಪ ನಮ್ಗೆ ಯಾವ ರೀತಿ ಸುಲಭ ಆಗ್ತೈತಿ, ಈ ಬಗ್ಗೆ ತಾವು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ.
ಸರ್, ಇದು ಒಂದು ತುಂಬಾ ಒಳ್ಳೆ ಮಹತ್ವಕಾರಿ ಒಂದು ಇನಿಷಿಯೇಟಿವ್ನ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿದೆ. ಸೊ ನಮ್ಮ ಕುಷ್ಟಗಿಗೆ ರೈಲ್ ಬರುತ್ತೆ ಅನ್ನೋದೊಂದು ಸುಮಾರು ಏಳೆಂಟು ಸುಮಾರು ಒಂದು 70-80 ವರ್ಷದಿಂದನೂ ನಮ್ಮಲ್ಲೊಂದು ಕನಸನ್ನೋದು ಇತ್ತು. ಸೊ ಅದು ಇವತ್ತು ಫೈನಲಿ ನಮ್ಮ ಒಂದು ಆಸೆ ಈಡೇರ್ತಾ ಇದೆ. ಇದಕ್ಕಾಗಿ ನಾವೆಲ್ಲ ಕುಷ್ಟಗಿ ಜನತೆ ಹಾಗೂ ಕುಷ್ಟಗಿ ತಾಲೂಕಿನ ಎಲ್ಲ ಜನತೆ ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಒಂದು ಧನ್ಯವಾದಗಳನ್ನ ಸಮರ್ಪಿಸ್ತೀವಿ. ಹಾಗೆ ಕುಷ್ಟಗಿ ಜನತೆಗಳಲ್ಲಿ ದಯವಿಟ್ಟು ಈ ಒಂದು ರೈಲ್ವೆ ಸ್ಟೇಷನ್ನ ಒಂದು ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿ. ಹಾಗೆ ಯಾರಾದ್ರೂ ಅಂಗವಿಕಲರು ಯಾರಾದ್ರೂ ಬಂದ್ರೆ ಅವ್ರಿಗೆ ನೀವು ಹೆಲ್ಪ್ ಮಾಡೋದ್ರ ಮೂಲಕ ಈ ಒಂದು ರೈಲ್ವೆಯಲ್ಲಿ ಅವರು ಕೂಡ ಈಸಿಯಾಗಿ ಪ್ರಯಾಣಿಸ್ಲಿಕ್ಕೆ ನಾವೆಲ್ಲರೂ ಸೇರಿ ಈ ಒಂದು ರೈಲ್ವೆ ಫೆಸಿಲಿಟೀಸ್ನ ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಈಗ ದಿವ್ಯ ಚೇತನಗೋಸ್ಕರ ಒಂದು ಪ್ರತ್ಯೇಕ ಒಂದು ಬೋಗಿಗಳನ್ನು ವ್ಯವಸ್ಥೆ ಮಾಡಿದ್ದಾರೆ.
ಹಾಂ ಸರ್.
ತಮ್ಗೆ ಇನ್ನೂ ಏನಾದ್ರೂ ಅದಕ್ಕೆ ಬೇಡಿಕೆಗಳೇನಿದೆ ತಾವು ಹೇಳಿ.
ಸರ್, ಒಂದು ಮೇನ್ ಬೇಡಿಕೆ ಏನಂದ್ರೆ, ಈಗ ನಾವಿಲ್ಲಿ ಟ್ರೈನ್ ಹತ್ತೋ ಟೈಮಲ್ಲಿ, ಇಳಿಯೋ ಟೈಮಲ್ಲಿ ನಮಗೆ ಕೆಲವೊಂದಿಷ್ಟು ಪ್ರಾಬ್ಲಮ್ ಆಗ್ತಿರ್ತದೆ. ಸೊ ಆ ಟೈಮಲ್ಲಿ ಸಾರ್ವಜನಿಕರು ನಮಗೆ ಹೆಲ್ಪ್ ಮಾಡಬೇಕು ಅನ್ನೋದು ನನ್ನ ಒಂದು ಮುಖ್ಯವಾದ ಬೇಡಿಕೆ. ಜೊತೆಗೆ ಇನ್ನೂ ಒಂದು ಏನಂದ್ರೆ, ಈ ಬೋಗಿಗಳಲ್ಲೆಲ್ಲ ಕೆಲವೊಂದಿಷ್ಟು ಫೆಸಿಲಿಟೀಸ್ಗಳನ್ನ ಎನ್ಹಾನ್ಸ್ ಮಾಡಬೇಕಾಗಿದೆ. ಏನಕ್ಕೆ ಅಂದ್ರೆ, ಈಗ ಒಬ್ರು ವೀಲ್ ಚೇರ್ ಯೂಸರ್ಸ್ ಇರ್ತಾರೆ, ಅವ್ರಿಗೆ ಹತ್ಲಿಕ್ಕೆ ಈಸಿ ಆಗಿರಲ್ಲ. ಆ ಥರದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ನ ರೈಲ್ವೆ ಇಲಾಖೆಯವರು ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇರ್ತದೆ. ಹಾಗೆ ವಿಶೇಷವಾಗಿ ನಮ್ಮ ಅಂಧರಿಗೆ ಹೇಳೋದಾದ್ರೆ, ನಮಗೆ ಹತ್ತಿ ಇಳಿಲಿಕ್ಕೆ ಕೆಲವೊಂದಿಷ್ಟು ಚಾಲೆಂಜಸ್ಗಳಿರ್ತದೆ. ಅದಕ್ಕೆ ಒಂದು ರೈಲ್ವೆ ಇಲಾಖೆ ಕಡೆಯಿಂದ ಏನಾದರೂ ಗಾರ್ಡ್ಗಳನ್ನ ಕೊಟ್ಟು ಅಥವಾ ಎಂಪ್ಲಾಯಿಗಳ ಒಂದು ಅಸಿಸ್ಟೆನ್ಸ್ನ ಕೊಟ್ಟರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಸರ್ ನಮಗೆ.
ಅಲ್ಲ, ನಿಮ್ಗೆ ಈ ಸೌಕರ್ಯ ಮತ್ತು ಮೂಲಭೂತ.
ಸೌಕರ್ಯಗಳ ಏನಾದ್ರು?
ಹಾ ಸರ್, ಇನ್ಬಿಲ್ಟ್ ಆಗಿ ರೈಲ್ವೇಸ್ ಅಲ್ಲಿ ಬೇಸಿಕಲಿ ನಮಗೆ ಬೇಕಾಗಿರುವಂತದ್ದೇನು, ನಮ್ಗೆ ಹೆಚ್ಚಾಗಿ ಬೇಕಾಗಿರುವಂತದ್ದು ವಾಶ್ರೂಮ್ ಫೆಸಿಲಿಟೀಸ್. ಅದು ಎಲ್ಲ ಟ್ರೈನ್ಗಳಲ್ಲಿ ಇರ್ತದೆ. ಅದನ್ನ ಬಿಟ್ರೆ ಇನ್ನೇನು ಬೇರೆ ನಮ್ದು ಏನು ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ ಸರ್.
ತಮ್ಮ ಹೆಸರು ಪೂರ್ಣ?
Sorry sir?
ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಪ್ರಕಾಶ್ ಬಳಗಾನೂರ್ ಅಂತ.
ನಿಜವಾಗಿ ನಾವು ಇವತ್ತು ಬಹಳ ಸಂತೋಷದಿಂದ, ಹೆಮ್ಮೆಯಿಂದ, ಖುಷಿಯಿಂದ ನಾವು ಏನು ಟಿಕೆಟ್ ತಗೊಂಡು ನಾವು ಹುಬ್ಬಳ್ಳಿ ಪ್ರಯಾಣ ಬೆಳೆಸ್ಬೇಕಂತಂದೇಳಿ ನಾನು ಅತಿ ಆಸೆಯಿಂದ ಬಂದಿದ್ದೀನಿ. ಇನ್ನೊಂದು ವಿಷಯ ಏನಂತಂದ್ರ, ನಾವು 1997ರಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಅವರು ಮಿನಿಸ್ಟರ್ ಆಗಿದ್ರು. ಆ ಟೈಮ್ನಲ್ಲಿ ನಾವು ಇಲ್ಲಿ ಕುಷ್ಟಗಿಯಲ್ಲಿ ಧರಣಿಯನ್ನ ನಡೆಸಿದ್ವಿ. ಗದಗ ವಾಡಿ ರೈಲ್ ಏನತ್ತೆ ಕುಷ್ಟಗಿ ಮುಖಾಂತರ ಅದು ಹೋಗ್ಬೇಕು ಅನ್ನೊಂದು ನಮ್ಮ ಇಲ್ಲಿಯ ಜನರ ಕನಸಾಗಿದೆ. ಮತ್ತೆ ಇಲ್ಲಿ ಏನತ್ತೆ ರೈತಾಪಿ ವರ್ಗದವರು ಅಥವಾ ಈ NH ಏನತ್ತೆ ನಮ್ಮ ಈ ಭಾಗದಲ್ಲಿ ಹಾದು ಹೋಗೋದ್ರಿಂದ ಇಲ್ಲಿ ಎಲ್ಲಾ ವ್ಯಾಪಾರಸ್ಥರಿಗೆ ಮತ್ತು ರೈತರಿಗೆ ಕೃಷಿ ಕೆಲಸಗಳನ್ನ, ಕೃಷಿ ಏನು ಇಲ್ಲಿ ಬೆಳೆದಿರ್ತಕ್ಕಂತ ಬೇರೆ ರಾಜ್ಯಕ್ಕೆ ರಫ್ತು ಮಾಡೋದಾಗ್ಲಿ ಇಂಥದಕ್ಕೆ ಅನುಕೂಲ ಆಗೋ ಒಂದು ದೃಷ್ಟಿಯಿಂದ ನಾವು ಅವತ್ತು 97ರಲ್ಲಿ ಕುಷ್ಟಗಿ ತಹಸೀಲ್ ಕಚೇರಿ ಮುಂದೆ ಧರಣಿಯನ್ನ ನಡೆಸಿದ್ವಿ. ಅದು ಮುಂದಾಳತ್ವವನ್ನ ರವೀಂದ್ರ ಸಾಬ್ ಬಾಕ್ಳೆ, ಶರಣಪ್ಪ ವಡ್ಡಿಗೇರಿ, ಇನ್ನಿತರ ಹಲವಾರು ಸಾಮಾಜಿಕ ಕಾರ್ಯಕರ್ತರನ್ನತೆ ಆ ಒಂದು ಸಂಘಟನೆಯಲ್ಲಿ ಭಾಗವಹಿಸಿದ್ರು. ಅದರ ಒಂದು ಫಲವಾಗಿ ಇವತ್ತು ನಾವು ಅವತ್ತು ಪ್ರತಿಭಟನೆ ನಡೆಸಿ ಕೂಗನ್ನ ಹಾಕಿದ್ದರಿಂದ ಇವತ್ತು ನಾನು ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಪ್ರಯಾಣಿಸಲು ನಾನು ಟಿಕೆಟ್ ಅನ್ನ ತಗೊಂಡಿದ್ದೀನಿ. ತುಂಬಾ ಸಂತೋಷವಾಗ್ತಿದೆ. ಇಂಥ ಸಂತೋಷವನ್ನ ನಾನು ಹಂಚ್ಕೊಳ್ಳಕ್ಕೆ ನನಗೆ ಆ ಪದಗಳೇ ಸಾಲ್ತಾ ಇಲ್ಲ. ನಿಜವಾಗಿ ನಾನು ಇವತ್ತು ಖುಷಿಯಾಗಿದ್ದೀನಿ. ಆ ಹೋರಾಟದ ಫಲವಾಗಿ ಇವತ್ತು ನಮಗೆ ಬಹಳ ಅತ್ಯಂತ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಮುಂದೆ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಈ ಒಂದು ಸ್ಟೇಷನ್ ಜಂಕ್ಷನ್ ಆಗಿ ಈ ಜನರಿಗೆ ಎಲ್ಲರಿಗೂ, ಈ ಭಾಗದ ಜನರಿಗೆ ಒಂದು ಒಳ್ಳೆ ಸ್ಟೇಷನ್ ಆಗ್ಲಿ ಅಂತಂದೇಳಿ ಈ ಮೂಲಕ ಹಾರೈಸಿ ನನ್ನ ಎರಡು ಮಾತುಗಳನ್ನ ನಾನು ನಿಮ್ಮ ಮುಂದೆ ಅಭಿಪ್ರಾಯ ಪಡಿಸ್ತೇನೆ. ಶರಣಪ್ಪ ಆಡೂರ್ ಅಂತೇಳಿ.